ಎಲ್ಲರಿಗೂ ನಮಸ್ಕಾರ. ಶ್ರೀ ಜೈರಾಮ್. 7 ವರ್ಷವು ಸಾಗಿಸಿ ಶ್ರಮ ತಾಳದಲೆ ವಟವೃಕ್ಷದ ಮೂಲದಲ್ಲಿ ಮಲಗಿರಲು ದೇಹದ ಮ್ಯಾಲೆ ಸರ್ಪಾನಂದದಿ ಆಡುತ್ತಿರಲದ ಕಂಡು ಮಕ್ಕಳು ಓಡಿ ಪೇದನು ಜನನಿಗೆ. ನೋಡ ಬಂದರು ಜನನಿ ಜನರು ಕೊಂಡಾಡಿದರು ಈ ಮಹಿಮೆಗೆ. ವೃಕ್ಷವೇರಲು ಸರ್ಪ ಚಿಂತಿಸಿ ರಕ್ಷಕತ್ವವು ಇವರಿಗೆ. ಲಕ್ಷ್ಮೀರಮಣನೆ ರಕ್ಷಿಸುವನೆಂದೀಕ್ಷಿಸಿ ಉತ್ತನೂರಿಗೆ. ಉತ್ತನೂರಿನಲ್ಲಿ ಭವ್ಯ ಶ್ರೀನಿವಾಸ ದೇವಾಲಯ. ಸಂಕಾಪುರದಲ್ಲಿ ಹನುಮಂತನ ಸೇವೆ ಮಾಡಿದ ಭಾಗಣ್ಣನಿಗೆ ಉತ್ತನೂರಿನಲ್ಲಿ ಶ್ರೀನಿವಾಸನ ದೇವಾಲಯವು ಆತನ ಹೆಚ್ಚಿನ ಸಾಧನೆಗಾಗಿ ಸ್ವಾಗತ ನೀಡಿತು. ಮೈಮೇಲೆ ಸರ್ಪವಾಡಿದ ದಿನದಿಂದ ಭಾಗಣ್ಣನ ತನು ಮನಗಳು ಆಧ್ಯಾತ್ಮಿಕ ಸಂಪತ್ತಿನ ಸಂಪಾದನೆಗಾಗಿ ಹಾತೊರೆಯುತ್ತಿದ್ದವು. ಭಾಗಣ್ಣನಿಗೆ ಶ್ರೀನಿವಾಸ ದೇವಾಲಯವು ಒಂದು ತಪೋವನವಾಯಿತು. ಲೌಕಿಕ ವ್ಯಾಪಾರಗಳು ಅವನಿಗೆ ಬೇಡವಾದವು. ನಿರಂತರ ಶ್ರೀನಿವಾಸನ ಸನ್ನಿಧಾನದಲ್ಲಿ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ ಕಾಲ ಕಳೆಯುತ್ತಿದ್ದನು. ಗಾಯತ್ರಿ ಮಂತ್ರದ ಸಿದ್ಧಿಯಾಯಿತು. ಮುಖದಲ್ಲಿ ದಿವ್ಯಕಾಂತಿಯು ಹೆಚ್ಚಹತ್ತಿತು. ಭಾಗಣ್ಣನು ಮಾತ್ರ ಜನರ ಮುಂದೆ ಮಂದಮತಿಯಂತೆ ವ್ಯವಹರಿಸಿದ. ಊರಿನ ಕೆಲವರು ಭಾಗಣ್ಣನ ಈ ಭಗವದ್ವಿಷಯಕ ವ್ಯವಹಾರವನ್ನು ಬೂಟಾಟಿಕೆಯನ್ನಾಗಿ ತೆಗಳಿದರು. ಅನೇಕ ತೊಂದರೆಗಳನ್ನುಂಟು ಮಾಡಿದರು. ಭಾಗಣ್ಣ ಪ್ರತಿನಿತ್ಯ ರಾತ್ರಿಯಾದೊಡನೆ ಶ್ರೀನಿವಾಸನ ಸನ್ನಿಧಿಯಲ್ಲಿ ಮುಕ್ತಕಂಠದಿಂದ ಹಾಡುತ್ತಾ ನರ್ತನ ಮಾಡುತ್ತಿದ್ದನು. ನಿದ್ರಾಭಂಗವೆಂದು ಬಗೆದ ಅಕ್ಕಪಕ್ಕದ ಮನೆಯವರು ಆ ರಾತ್ರಿಯಲ್ಲಿ ಬಂದು ದೇವಾಲಯದ ಬಾಗಿಲುಗಳನ್ನು ಗಟ್ಟಿಯಾಗಿ ಬಂಧಿಸಿದರು. ದೇವಾಲಯದ ದ್ವಾರಬಂಧನೆ ಆ ಜನರ ಮನಸ್ಸಿನ ಬಾಗಿಲುಗಳನ್ನು ತೆಗೆಯುವಂತೆ ಮಾಡಿತು. ಮೈಮರೆತು ನರ್ತಿಸುತ್ತಿದ್ದ ಭಾಗಣ್ಣನೊಡನೆ ಶ್ರೀನಿವಾಸನು ವೇಣುನಾದ ಮಾಡುತ್ತಾ ಕುಣಿಯಹತ್ತಿದನು. ವೇಣುನಾದದಿಂದ ಕೂಡಿದ ಶ್ರೀನಿವಾಸನ ಕಿರುಗೆಜ್ಜೆಗಳ ಧ್ವನಿ ಮನೆಗಳಲ್ಲಿ ಮಲಗಿದ್ದ ಜನರಿಗೆ ಅನಿರ್ವಚನೀಯವಾದ ಆನಂದವನ್ನುಂಟು ಮಾಡಿತು. ಅಂದಿನಿಂದ ಕೆಲ ಜನರಿಗೆ ಭಾಗಣ್ಣನಲ್ಲಿ ಗೌರವ ಭಕ್ತಿಗಳು ಉಂಟಾದವು. ಕೆಲವರು ಇದನ್ನು ಒಪ್ಪದೆ ತೊಂದರೆ ಕೊಡಹತ್ತಿದರು.